ಶ್ರೀವತ್ಸ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮುಜರಾಯಿ ದೇವಳ ಅರ್ಚಕರ ಆಗಮಿಕರ ನೌಕರ ಸಂಘ, ಬೆಂಗಳೂರು. ಈ ಬಾರಿ ನಮ್ಮ ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿಯವರು ನಮ್ಮ ಅರ್ಚಕರಿಗೋಸ್ಕರ ಭಾಳಷ್ಟು ಅನುಕೂಲಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಹಾಗೂ ಈಗಾಗಲೇ ಅನೇಕ ಆದೇಶಗಳಲ್ಲಿ ಕಾಶಿ ಯಾತ್ರೆ, ಅರ್ಚಕರು ಕಾಶಿ ಯಾತ್ರೆ ಉಚಿತವಾಗಿ ಹೋಗೋದಿರ್ಬೋದು, ರಾಮೇಶ್ವರ ಯಾತ್ರೆಗಿರ್ಬೋದು, ಅರ್ಚಕರ ಮಕ್ಕಳಿಗೆ ಸ್ಕಾಲರ್ಶಿಪ್ ಇರ್ಬೋದು ಮತ್ತು ಮೃತಪಟ್ಟವ್ರಿಗೆ ಇದುವರೆಗೂ ಯಾವುದೂ 1 ರೂಪಾಯಿ ಕೊಡ್ತಾ ಇರಲಿಲ್ಲ ಯಾವುದೇ ಸರ್ಕಾರ ಅಲ್ಲಿ. ಈ ಮುದ್ರಾ ಇಲಾಖೆ ಕೊಡ್ತಾರೆ. ರಾಮಲಿಂಗಾರೆಡ್ಡಿಯವ್ರು ಬಂದಮೇಲೆ ಮುದ್ರಾ ಇಲಾಖೆ ಸಾಮಾನ್ಯ ಸಂಗ್ರಹಣಾ ನಿಧಿಯಿಂದ 2 ಲಕ್ಷ ಪರಿಹಾರ ಮತ್ತು ಎಲ್ಲ ದೇವಸ್ಥಾನ ಉಚಿತ ವಿದ್ಯುತ್ತು, ನೀರಿನ ಸೌಲಭ್ಯ ಎಲ್ಲ ಮಾಡಿದ್ದಾರೆ. ಹಾಗೂ ನಮ್ಮ ಒಂದು ಸಿ ವರ್ಗದ ಅರ್ಚಕರಿಗೋಸ್ಕರ ಭಾಳಷ್ಟು ಅನುಕೂಲತೆಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಮತ್ತು ಎ ಮತ್ತು ಬಿ ಗ್ರೇಡ್ ದೇವಸ್ಥಾನಗಳ ನೌಕರರ ಬಗ್ಗೆ ಭಾಳಷ್ಟು ಕಾಳಜಿ ಇದೆ. ಅವರು ಒಂದು ಆದೇಶ ಮಾಡಬೇಕು ಅಂದರೆ ಅಷ್ಟೊತ್ತಿಗೆ ನೀತಿ ಸಂಹಿತೆ ಬಂತು. ಈಗ ನೀತಿ ಸಂಹಿತೆ ಮುಗಿದ ಮೇಲೆ ದೇವಾಲಯದ ನೌಕರರಿಗೂ ಸಹ ಭಾಳಷ್ಟು ಅನುಕೂಲ ಮಾಡಿಕೊಡ್ತಾರೆ. ಆ ಒಂದು ಇದರಲ್ಲಿ ನಾವು ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರದ ನಮ್ಮ ಅರ್ಚಕರ ಸಂಘದ ಎಲ್ಲರೂ ಸಹ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಸಲ್ಲಿಸಲು ಅವರು ಮಗಳನ್ನು ಈ ಬಾರಿ ಲೋಕಸಭಾ ಸದಸ್ಯತ್ವಕ್ಕೆ ಒಂದು ಚುನಾವಣೆಗೆ ನಿಂತಿದ್ದಾರೆ. ನಮ್ಮ ಎಲ್ಲ ಅರ್ಚಕರು ಮತ್ತು ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿರುವ ಎಲ್ಲ ಅರ್ಚಕರು ಮತ್ತು ನೌಕರರು ಶ್ರೀಮತಿ ಸೌಮ್ಯ ರೆಡ್ಡಿಯವರಿಗೆ ನಾವು ಬೆಂಬಲ ಸೂಚಿಸ್ತಾ ಇದ್ದೀವಿ.
ಗುರುಭ್ಯೋ ನಮಃ. ಅಖಿಲ ಕರ್ನಾಟಕ ಹಿಂದೂ ದೇವಾಲಯಗಳ ಅರ್ಚಕರ ಆಗಮಿಕರ ಉಪಾಧಿವಂತರ ಒಕ್ಕೂಟ ರಿಜಿಸ್ಟರ್. ನಮಗೆ ಹೊಸ ಸರ್ಕಾರ ಬಂತು. ನಿಜವಾಗ್ಲೂ ನಾವೆಲ್ಲ ಅದೃಷ್ಟ ಮಾಡಿದ್ರಿ. ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು ನಮ್ಮ ಮುಜರಾಯಿ ಮಿನಿಸ್ಟರ್ ಆಗಿದ್ದಕ್ಕೆ ನಾವುಗಳೆಲ್ಲ ದೇವರು ಅದೃಷ್ಟ ಮಾಡಿದರು. ಅದು ನಮಗೊಂದು ಮಹಾ ದೊಡ್ಡ ಪುಣ್ಯ. ಅವ್ರನ್ನ ಮುಜರಾಯಿ ಮಿನಿಸ್ಟರ್ ಆದ ತಕ್ಷಣ ನಮ್ಮ ಒಕ್ಕೂಟ ಭೇಟಿ ಮಾಡಿ ಈ ಥರ ಇಡೀ ರಾಜ್ಯ ಅರ್ಚಕರ ಬಗ್ಗೆ, ದೇವಸ್ಥಾನಗಳ ಬಗ್ಗೆ ಮನವರಿಕೆ ಮಾಡಿಕೊಟ್ರಿ. ಏನೋ ದೇವರವ್ರಿಗೆ ಏನು ಬುದ್ಧಿ ಕೊಟ್ಟನೋ ಏನೋ. ನಮ್ಮ ಒಕ್ಕೂಟ 50 ವರ್ಷ ಹೋರಾಡಿರೋದು ಒಂದೇ, ಸರ್ಕಾರ ಬಂದು 123 ದಿನಕ್ಕೆ ಏನು ಬೇಕೋ ಎಲ್ಲ ಮಾಡಾಕ್ಬಿಟ್ರು. ಇಂಥದ್ದು ನಾವು ಕೇಳಲೇಬಾರ್ದು, ಅಷ್ಟೊಂದು ಮಾಡಿಬಿಟ್ರು. ಮಕ್ಕಳ ಎಜುಕೇಷನ್ ಇರ್ಬೋದು, ಕಾಶಿ ಯಾತ್ರೆ ಇರ್ಬೋದು, ಅರ್ಚಕರಿಗೆ ಮನೆ ಕಟ್ಕೊಳೋದು ಇರ್ಬೋದು, ಇಂಥದ್ದಿಲ್ಲ ಅನ್ನಂಗಿಲ್ಲ. ಫಸ್ಟು ಅರ್ಚಕರ ವಿದ್ಯಾಭ್ಯಾಸ ಕೊಡ್ರಿ, 5,000ದಿಂದ 1 ಲಕ್ಷ ರೂಪಾಯಿವರೆಗೂ. ಅಮೇರಿಕಾ ಹೋಗ್ತಾನೆ ಅಲ್ಲಿವರೆಗೂ 1 ಲಕ್ಷ ರೂಪಾಯಿ ಕೊಟ್ಟರು. ಅರ್ಚಕರ ಮನೆ ಇಲ್ಲ, ಎಷ್ಟೋ ಜನಗಳ ಮನೆ ಇಲ್ಲ, ಅಂಥವ್ರಿಗೆ 2 ಲಕ್ಷ ಕಾಶಿಗೆ ಹೋಗಿ ವರ್ಷಕ್ಕೆ 1,200 ಅರ್ಚಕರು ಕಾಶಿಗೆ ಹೋಗಿ ಬರಬೇಕು, ಅವ್ರ ಕುಟುಂಬದವ್ರು ಹೋಗಿ ಬರಬೇಕು, ಅದು ಆದೇಶ ಮಾಡಿದ್ರು. ಇತಿಹಾಸದಲ್ಲಿ ಯಾರೂ ಮಾಡಲ್ಲ. ಅರ್ಚಕರು ಮರಣ ಅಂದರೆ ಮರಣ ಅಂದ ತಕ್ಷಣ 2 ಲಕ್ಷ ರೂಪಾಯಿ. ನಾವು 50 ವರ್ಷ ಹೋರಾಟ ಮಾಡಿದ್ರೆ ಇಂಥದ್ದು ಯಾವುದೂ ನಮ್ಮ ಕೈಲಿ ಮಾಡಿಸ್ಕೊಳಕ್ಕಾಗಲಿಲ್ಲ, ಯಾವ ಸರ್ಕಾರಗಳು ಮಾಡಲಿಲ್ಲ. ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು ಇಷ್ಟೊಂದು ನಮಗೆ ಮಾಡಿಬಿಟ್ರು. ಕಡೆಗೆ ನಮಗೆ ಆ ತಸ್ತಿಗೆ ತೊಗೋಬೇಕಾದ್ರೆ ತುಂಬ ಹಿಂಸೆ ಆಗ್ತಾಯಿತ್ತು. ಯಾವ ಸರ್ಕಾರನೂ ಕಿವಿ ಮೇಲೆ ಹಾಕ್ಕೊಳ್ಳಿಲ್ಲ. ಕಡೆಗೆ ಇವ್ರು ಹೇಳಿದ ತಕ್ಷಣ ಅರ್ಚಕರ ಅಕೌಂಟ್ಗೆ ನೇರ ಮಾಡಿಕೊಟ್ಟಿದ್ದು ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು. ಎಲ್ಲ IAS ಅಧಿಕಾರಿ ಕರೆದು ಮೀಟಿಂಗ್ ಮಾಡಿ ಇದು ಆಗಲೇಬೇಕು ಅಂತ ಕೂತ್ಕೊಂಡ್ಬಿಟ್ರು. ಕೂತ್ಕೊಂಡು ನನಗೆ ಆಗದಿದ್ರೆ ಇಲ್ಲ ನೀವು ಹೇಳಿ ನಾನು ಮಾಡ್ಕೊಡ್ತೀನಿ, ದಯವಿಟ್ಟು ಯಾಕೆ ತೊಂದರೆ ಕೊಡ್ತೀರಿ ಅರ್ಚಕರಿಗೆ, ನೇರವಾಗಿ ಅವ್ರ ಅಕೌಂಟ್ ಕಳಿಸಿ, ಮಧ್ಯವರ್ತಿಗಳ ಕಾಟ ಬೇಡ ಅಂತ ಫಸ್ಟ್ ಪ್ರಥಮ ಮಾಡಿದ್ದು ರಾಮಲಿಂಗಾರೆಡ್ಡಿಯವರು. ಹೀಗೆ ಹಲವಾರು ನಮಗೆ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ನಾವು ದೇವರುಗಳು, ನಾವು ಪುಣ್ಯಾತ್ಮರು. ಇಷ್ಟು ಒಳ್ಳೆ ಸಚಿವರು ನಮಗೆ ಈ ಸರ್ಕಾರ ಕೊಟ್ಟಿದ್ದಕ್ಕೆ ಮೊದಲು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಈಗಾಗಲೇ ಏನು ಅವ್ರ ಬಗ್ಗೆ ನಾವು ಹೇಳು ಅಂತಂದರೆ, ಇಷ್ಟು ನಾವು ಅವರು ಮಾಡಿರ್ಬೇಕಾದ್ರೆ ನಾವು ಅವ್ರಿಗೇನು ಹೇಳ್ಬೋದು, ಒಂದು ಆಶೀರ್ವಾದ ಮಾಡ್ಬೋದು, ಹಾಂ ಆಯುಸ್ ಕೊಡಲಿ, ಆರೋಗ್ಯ ಕೊಡಲಿ, ಚೆನ್ನಾಗಿರಲಿ ಅಂದ್ಬಿಟ್ಟು ನಾವು ಒಂದು ಮಾಡ್ಬೋದು. ಆ ಋಣ ತೀರ್ಸ್ಕೊಳಕ್ಕಾಗಲ್ಲ ನಮ್ಮ ಕೈಲಿ. ರಾಮಲಿಂಗಾರೆಡ್ಡಿ ಮಾಡಿರೋದು ನಾವು ಇನ್ನು ಎಷ್ಟು ವರ್ಷ ಋಣ ತೀರ್ಸ್ಕೊಳಕ್ಕಾಗಲ್ಲ. ಯಾರೂ ಮಾಡಿಲ್ಲ ರೀ, ಯಾರೂ ಮಾಡಿಲ್ಲ. ನಾವು ಕನಸಲ್ಲೂ ಅಂದ್ಕೊಂಡಿರಲ್ಲ, ಅಷ್ಟು ಮಾಡಿಬಿಟ್ಟಿದ್ದಾರೆ. ಇಡೀ ರಾಜ್ಯಕ್ಕೆ ಗೊತ್ತಾಗೋಗ್ಬಿಡ್ತು ಇಷ್ಟು ಮಾಡಿದ್ದಾರೆ ಅಂತ. ಈಗ ನಾವು ಏನು ಅವ್ರ ಬಗ್ಗೆ ಮಾತಾಡೋಕ್ಕೆ ದಾರಿನೇ ಇಲ್ಲ. ಸೂರ್ಯಚಂದ್ರ ಗೊತ್ತಾಗೋಗ್ಬಿಟ್ಟಿದೆ ಅವ್ರು ಎಂಥವ್ರು ಅಂತ. ಅದಕ್ಕೆ ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ, ತಮ್ಮ ಸುಪುತ್ರಿ ಸೌಮ್ಯ ರೆಡ್ಡಿಯವರು ಒಂದು ಬೆಂಗಳೂರು ದಕ್ಷಿಣ ಸಭೆ ದಕ್ಷಿಣ ಇದಕ್ಕೆ ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ. ದಯವಿಟ್ಟು ನಾನು ಮನವಿ ಮಾಡ್ಕೊಡ್ತೀನಿ, ನಮ್ಮ ಕೈಲಿ ಅವ್ರಿಗೆ ಏನು ಮಾಡೋಕ್ಕಾಗದಿದ್ರು ಕೂಡ ಒಂದು ಆಶೀರ್ವಾದ ಮಾಡೋಣ, ಆ ಎಮ್ಮ ಗೆದ್ದು ಬರಲಿ ಅಂತ ಇಡೀ ರಾಜ್ಯ ಅರ್ಚಕರ ಆಶೀರ್ವಾದ ಮಾಡೋಣ. ಆವಾಗ ನಮಗೆ ಒಂದು ಮನಸ್ಸು ಸಂತೋಷ ಆಗುತ್ತೆ, ಅವ್ರು ಮಾಡೋದಕ್ಕೆಲ್ಲ ನಮಗೆ ಒಂದು ಪುಣ್ಯ ಸಿಗುತ್ತೆ. ಅದು ಬಿಟ್ಟು ನಾವು ಏನು ಕೇಳ್ಕೊಳಕ್ಕಾಗಲ್ಲ. ಇಡೀ ರಾಜ್ಯ ಅರ್ಚಕರು ಒಳ್ಳೇದಾಗಲಿ, ಆಶೀರ್ವಾದ ಮಾಡಿ, ಆ ಎಮ್ಮ ಗೆದ್ದು ಬರಲಿ ಅಂದ್ಬಿಟ್ಟು ನಮ್ಮದೊಂದು ಆಶ್ರಯ ರಾಮಲಿಂಗಾರೆಡ್ಡಿಗೋಸ್ಕರ. ದಯವಿಟ್ಟು ಎಲ್ಲ ಅರ್ಚಕರು ಯಾವುದು ಮನಸ್ಸು ಗಟ್ಟಿ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನಮ್ಗೆ ಯಾವ ಸರ್ಕಾರ ಒಳ್ಳೇದು ಮಾಡಿದರೆ ನಿಮಗೆಲ್ಲ ಗೊತ್ತಿದೆ, ಇಡೀ ರಾಜ್ಯದಲ್ಲಿ ಗೊತ್ತಿದೆ. 50 ವರ್ಷ ಹೋರಾಟದಲ್ಲಿ ಯಾರೂ ಮಾಡಿರಲ್ಲ, ಮಾಡೋಕ್ಕಾಗೋದಿಲ್ಲ. ಮುಂದೆ ಯಾವ ಸರ್ಕಾರ ಬಂದರೂ ಮಾಡೋಕ್ಕಾಗಲ್ಲ ಅಂತ ಪರಿಪೂರ್ಣವಾದ ನಾವು ಏನು ಕೇಳಬಾರ್ದು ಅಷ್ಟು ನಮ್ಮ ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು ಮಾಡಿಬಿಟ್ಟಿದ್ದಾರೆ. ಎಲ್ಲ ರಾಮೇಶ್ವರ ಅಂತ ಕರಿಬೋದು ಅವ್ರಿಗೆ, ರಾಮಲಿಂಗಡ್ಡಿ ಕರೆಯೋದು ಬೇಡ, ರಾಮಲಿಂಗೇಶ್ವರ ಅಂತ ನಾವು ಕರಿಬೋದು. ಅಷ್ಟೊಂದು ನಮ್ಗೆ ಒಳ್ಳೆಯ ಸಾಧನೆ ಮಾಡಿಬಿಟ್ಟಿದ್ದಾರೆ ಈ ಸರ್ಕಾರ. ಆ 10 ಲಕ್ಷ ರೂಪಾಯಿ ಕೊಟ್ಟರೆ 36,000 ದೇವಸ್ಥಾನಗಳು ಒಳ್ಳೇದು ಮಾಡೋಕ್ಕೆ ಮಾಡಿದ್ದಾರೆ ಸಚಿವರು ನಮ್ಮ ರಾಮಲಿಂಗಾರೆಡ್ಡಿಯವರು. ಈ ಥರ ಯಾರು ತಲೆನೇ ಓಡಿಸಿರಲ್ಲ. 10 ಲಕ್ಷ ತೆಗೆಯೋಣ, ಸಿ ದೇವಸ್ಥಾನ ಕೊಡೋಣ, 36,000 ದೇವಸ್ಥಾನ ಒಳ್ಳೇದಾಗುತ್ತೆ. 10 ಲಕ್ಷ ತೆಗೆದ್ರೆ 90 ಲಕ್ಷ ನಿಮಗೆ ಕೊಟ್ಟಿದ್ದಾರೆ, ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ ಡೆವಲಪ್ ಮಾಡಿ ಅಂದ್ಬಿಟ್ಟು ಅಂತ. ಕಡೆಗೆ ಯಾರೋ ಒಂದು ಅಪಪ್ರಚಾರ ಮಾಡಿದರು, ದೇವಸ್ಥಾನ ದುಡ್ಡೆಲ್ಲ ಮಸೀದಿಗೆ ಹೋಗ್ತಾ ಇದೆ ಅಂತ. ಖಂಡಿತ ಇಲ್ಲ ಸ್ವಾಮಿ, ಒಂದೇ ಒಂದು ರೂಪಾಯಿ ಕಾಯಿನೂ ಮಸೀದಿಗೆ ಹೋಗ್ತಾ ಇಲ್ಲ, ಅದು ಖಂಡಿತ ಗೊತ್ತು. ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಹೇಳಿದ್ದಾರೆ, ಒಂದೇ ಒಂದು ರೂಪಾಯಿ ಕಾಯಿನ್ ಮಸೀದಿಗೆ ಹೋಗ್ತಾ ಇಲ್ಲ. ಆ ದೇವಸ್ಥಾನ ಅಕೌಂಟು ಅದೇ ದೇವಸ್ಥಾನ ಅಕೌಂಟ್ಗೆ ಹೋಗುತ್ತೆ ಹೊರತು ಅದನ್ನು ತೆಗಿಯೋಕ್ಕೆ ಯಾರ ಕೈಲೂ ಆಗಲ್ಲ. ಅದು ಇನ್ನುಡೆ ತುಂಬ ಜನ ಅಪಪ್ರಚಾರ ಮಾಡಿದ್ದಾರೆ. ಇನ್ನೇನು ನಾವು ನಿಮ್ಮನ್ನು ದಯವಿಟ್ಟು ಕೇಳ್ತಾ ಇಲ್ಲ. ಇಂಥ ಒಬ್ಬ ಮುಜರಾ ಸಚಿವರು ನಮ್ಗೆ ಸಿಕ್ಕಿರೋದು ಪೂರ್ವ ಜನ್ಮದ ಪುಣ್ಯ. ಇನ್ನು ಯಾವ ಮುಜರಾ ಸಚಿವರು ಬಂದರೂ ನಮಗಿಷ್ಟು ಕೆಲಸ ಮಾಡೋಕ್ಕಾಗಲ್ಲ, ಅದನ್ನು ಬೇಕಾದಷ್ಟು ಕೆಲಸ ಮಾಡ್ಕೊಂಡಿದ್ದಾರೆ. ಆ ಸುಪುತ್ರಿಗೆ ಒಂದೇ ಒಂದು ನಾನು ಕೇಳ್ಕೊಂಡದು, ಒಂದೇ ಒಂದು ಕೇಳಿಕೊಂಡು ಆ ಯಮ್ಮನಿಗೆ ಆಶೀರ್ವಾದ ಮಾಡಿ, ಪ್ರತಿಯೊಬ್ಬರು ಆಶೀರ್ವಾದ ಮಾಡಿ. ಒಂದು ಹೆಣ್ಣು ಗೆದ್ದು ಬಂದರೆ ನಮಗೂ ಸ್ವಲ್ಪ ಧೈರ್ಯ ಬರುತ್ತೆ, ಓ ನಮ್ಮವರೊಬ್ರು ಇದ್ದಾರಪ್ಪ ಡೆಲ್ಲಿಲಿ, ನಮ್ಮ ಅರ್ಚಕರ ಪರವಾಗಿ ಮಾತಾಡೋಕೆ ಒಬ್ರು ಇದ್ದಾರೆ ಅಂದ್ಬಿಟ್ಟು ಒಂದು ಧೈರ್ಯ ಬರುತ್ತೆ. ದಯವಿಟ್ಟು ಅದೊಂದು ಕೇಳ್ಕೊತಾ ಇದ್ದೀನಿ. ಇಡೀ ರಾಜ್ಯದಲ್ಲಿ ಆ ಯಮ್ಮನಿಗೆ ಆಶೀರ್ವಾದ ಮಾಡಿಬಿಟ್ಟು ಒಂದು ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.